ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಸ್ವಾತಂತ್ರ್ಯದ ಪರಿಕಲ್ಪನೆ ಕೆಲವರು ತಿಳ್ಕೊಂಡಿರೋ ಹಾಗೆ ಫ್ರೆಂಚ್ ಕ್ರಾಂತಿಯಿಂದ ಪ್ರಾರಂಭ ಆಯಿತು ಅಂತ ಅಂದ್ಕೊಂಡಿದ್ದಾರೆ. 1789ರಲ್ಲಿ ಫ್ರಾನ್ಸಲ್ಲಿ ಒಂದು ಬಹಳ ದೊಡ್ಡ ರಕ್ತಕ್ರಾಂತಿ ನಡೀತು. ಅಂದರೆ ರಾಜಕಾರಣಿಗಳು, ಮಹಾರಾಜರುಗಳು, ರಾಜರುಗಳು, ಲೂಯಿ ವಂಶಕ್ಕೆ ಸೇರಿದಂತಹವರು ತುಂಬ ಅಸಡ್ಡೆ ಮಾಡಿ ಪ್ರಜೆಗಳನ್ನು ಶೋಷಣೆ ಮಾಡಿ ತಾವು ಆಲಸಿಗಳಾಗಿ ರಾಜ್ಯದ ರಕ್ಷಣೆ ಮಾಡಲಾರದೆ ಬದುಕ್ತಿದ್ರು. ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ನಡುವೆ ಯುದ್ಧಗಳು ಬಹಳ ನಡೀತಿದ್ವು. ಇದರಿಂದ ರೊಚ್ಚಿಗೆದ್ದಂತಹ ಜನ ಒಬ್ಬ ವ್ಯಕ್ತಿಯ ನೇತೃತ್ವದಲ್ಲಿ ಕೊಲ್ಲೋದಕ್ಕೆ ಒಂದು ಮಷಿನ್ ಕಂಡುಹಿಡಿದ್ರು, ತಲೆ ಕತ್ತರಿಸೋದು. ಸಾವಿರಾರು ಜನರನ್ನ ಅದರಲ್ಲಿ ಕೊಂದು ಹಾಕಿದ್ರು, ಶ್ರೀಮಂತರುಗಳನ್ನು, ರಾಜರುಗಳನ್ನು ಕೊಂದು ಹಾಕಿದ್ರು. ಅದಕ್ಕೆ ಕಾರಣ ಒಂದು ಮೂರು ಜನರ ಲೇಖಕರ ಪುಸ್ತಕಗಳು. ರೂಸೋ, ಅದರಲ್ಲಿ ವಿಶೇಷವಾಗಿ ರೂಸೋ ಅಂತ ಬರ್ತಾನೆ. ಅವನ ಬರವಣಿಗೆಯ ಪರಿಣಾಮ ಜನರ ಮೇಲೆ, ಚಿಂತಕರ ಮೇಲೆ ಬಹಳ ಆಯಿತು. ಅದರಲ್ಲಿ ಮೂರು ತತ್ವಗಳನ್ನು ಪ್ರತಿಪಾದನೆ ಮಾಡ್ತಾನೆ: ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆ. ಹೀಗಾಗಿ ಅಲ್ಲಿಂದ ಶುರುವಾಯಿತು ಅಂತ ಅನ್ಕೊಂತಾರೆ ಕೆಲವರು. ಹಾಗೇನಿಲ್ಲ, ಅದು ಪ್ರಾರಂಭವೂ ಅಲ್ಲ, ಅದು ಕೊನೆಯೂ ಅಲ್ಲ. ಈ ಸ್ವಾತಂತ್ರ್ಯದ ಪರಿಕಲ್ಪನೆ ಮನುಷ್ಯರಿಗಿಂತ ಪ್ರಾಣಿಗಳಲ್ಲಿ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಅವಕ್ಕೆ ಪ್ರಕೃತಿ ಸ್ವಾತಂತ್ರ್ಯ ಕೊಟ್ಟಿಲ್ಲ ಹೆಚ್ಚು. ಹಾಗಾಗಿ ಮನುಷ್ಯ ಅವುಗಳನ್ನು ಬಂಧನದಲ್ಲಿಟ್ಟಿದ್ದಾನೆ. ಅದರಲ್ಲೂ ಸಾಕು ಪ್ರಾಣಿಗಳನ್ನು ಬಂಧನದಲ್ಲಿಟ್ಟು ಎಂಥ ಶಿಕ್ಷೆ ಅದು ನಾಯಿಗಳಿಗಾಗಲಿ ಹಸುಗಳಿಗಾಗಲಿ, ಅವು ಹೊಂದ್ಕೊಂಡ್ಬಿಟ್ಟಿದಾವೆ ಇದಕ್ಕೆ. ಆದರೆ ಪ್ರಾಣಗುಣ, ಈಗ ಕೋತಿಗಳನ್ನು ನೋಡಿ ನೀವು, ಅವು ಜಿಗಿದಾಡ್ತಿದ್ರೆ, ಓಡಾಡ್ತಿದ್ರೆ, ಊಟ ಸಿಗದಿದ್ರೂ ತೊಂದರೆ ಇಲ್ಲ ಅವಕ್ಕೆ.
ಊಟ ಸಿಗದೆ ತರ್ಕೊಂತಾವು, ಆಹಾರ ಸಿಗದೆ ಹೋದರೆ ಖುಷಿಯಿಂದ ಓಡಾಡ್ತಿರ್ತವೆ, ಹುಡ್ಕೊಂತಾವ ಆಹಾರ ಹುಡ್ಕೋಕ್ಕೆ ಅಲ್ಲಿ ಓಡಾಡ್ತವೆ. ಸಿಗದೇ ಇದ್ರೂ ಏನು ಸಪ್ಪಗೆ ಈಗ ನಮಗೊಂದು ಹೊತ್ತು ಊಟ ಸಿಗದೆ ಹೋದರೆ ಏನು ಚಿಂತೆ ಮಾಡ್ತಾ ಅಥವಾ ದರಿದ್ರತೆ ಅನುಭವಿಸ್ತಾ ಭಿಕ್ಷೆನಾರು ಬೇಡಿ ಹೊಟ್ಟೆ ತುಂಬಿಕೊಳ್ಳೋ ಪ್ರಯತ್ನ ಮಾಡ್ತೀವಲ್ಲ, ಹಾಗೆ ಆ ಪ್ರಾಣಿಗಳಲ್ಲ. ಪ್ರತಿಯೊಂದು ಜೀವಕ್ಕೂ ಕೂಡ ಪಕ್ಷಿಗಳು ನೋಡಿ, ಪ್ರಾಣಿಗಳು ನೋಡಿ, ಸಾಕು ಪ್ರಾಣಿಗಳು ಬಿಟ್ಟರೆ ಇನ್ನೆಲ್ಲವೂ ಓಡಾಡ್ತಿರ್ತವೆ, ಓಡಾಡ್ತಿರ್ತವೆ, ಓಡಾಡ್ತಿರ್ತವೆ. ಹಾರೋದು, ಜಿಗಿಯೋದು, ಕುಣಿಯೋದು, ಓಡಾಡೋದು ಮಾಡ್ತಾನೆ ಇರ್ತವೆ. ಅಂದರೆ ಇದು ಪ್ರಾಣಗುಣ. ಇದು ಸಾಕು ಪ್ರಾಣಿಗಳಿಗೆ ನಾವು ಈ ಪ್ರಾಣಗುಣವನ್ನೇ ನಿಯಂತ್ರಿಸ್ಬಿಡ್ತೀವಿ, ಅಂದರೆ ಕಟ್ಟಿ ಹಾಕ್ಬಿಡ್ತೀವಿ, ಕಟ್ತೀವಿ, ಕೂಡ್ತೀವಿ, ಪಂಜರದಲ್ಲಿ ಸೇರಿಸ್ಬಿಡ್ತೀವಿ. ಈಗ ಒಂದು ಕರು ನೀವು ಚೆನ್ನಾಗಿ ಬೆಳಿಬೇಕು ಅಂದರೆ ಹಾಲು ಕುಡಿದ್ಬಿಟ್ಟು ಓಡಾಡಬೇಕದು. ಅದಕ್ಕೆ ಓಡಾಡೋಕ್ಕೆ ಎಲ್ಲಿ ಬಿಡ್ತೀವಿ ನಾವು? ಓಡಾಡೋಕ್ಕೆ ಜಾಗನೂ ಇರಲ್ಲ, ನಾವು ಬಿಡೋದು ಇಲ್ಲ. ಜಾಗ ಇದ್ದರೂ ಬಿಡಲ್ಲ, ಯಾಕಂದರೆ ಎಲ್ಲಾದರೂ ಪೆಟ್ಟು ಮಾಡ್ಕೊಂಡದ್ದು ಅಥವಾ ನೋಡ್ಕೊಳ್ಳೋರು ಯಾರು ಎಲ್ಲಾದರೂ ಹೊರಟೋದ್ರೆ, ಬೇರೆ ನಾಯಿಗಳು ಏನಾದ್ರು ಕಚ್ಚಿದರೆ ಅಂಥೇಳಿ ಕರುಗಳನ್ನು, ಮರಿಗಳನ್ನು ನಾವು ಓಡಾಡೋಕ್ಕೆ ಬಿಡಲ್ಲ. ಓಡಾಡೋಕ್ಕೆ ಬಿಡಬೇಕು ನಿಜವಾಗಿ. ಅಂದರೆ ಅಲ್ಲಿಂದ ಶುರುವಾಗುತ್ತೆ ಸ್ವಾತಂತ್ರ್ಯದ ಪರಿಕಲ್ಪನೆ. ಈ ಒಂದು ಪಕ್ಷಿ ಇದೆ ಅಂತ ಇಟ್ಕೊಳ್ಳಿ, ಪಕ್ಷಿ ಮೊಟ್ಟೆ ಇಟ್ಟು ಪಾರಿವಾಳ ಅಥವಾ ಬೇರೆ ಬೇರೆ ಕೋಳಿ, ಕಾಗೆ ಇವೆಲ್ಲವೂ ಕೂಡ ಅಷ್ಟೇ. ಮೊಟ್ಟೆ ಇಟ್ಟು ಮರಿ ಮಾಡಿದ ಮೇಲೆ ಮರಿಗೆ ಬಹಳ ದಿವಸ ಆಹಾರ ಕೊಡಲ್ಲ, ಬಹಳ ದಿವಸ ಕೊಡಲ್ಲ. ಅದರ ರೆಕ್ಕೆ ಬಲಿಯವರೆಗೆ, ಅಂದರೆ ಹಾರಕ್ಕೆ ಸಾಮರ್ಥ್ಯ ಬರಬೇಕು. ಇನ್ನು ಪಾರಿವಾಳಗಳನ್ನಂತೂ ನಾವು ಗಮನಿಸಿದ್ದೀವಿ, ಅದು ಹೋಗಲ್ಲ ಅಂದ್ರೆ, ಹಾರಲ್ಲ ಅಂದ್ರೆ ಬಿಡಲ್ಲ, ಅದು ಹೊಡೆದು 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 ಹಾರಿಸ್ತಿರ್ತದೆ, ನುಗ್ತಿರ್ತದೆ ಅದು. ಅದರ ಕೆಲವು ಸಾರಿ ಆ ಹಾರಿಸುವ ಪ್ರಯತ್ನದಲ್ಲಿ ಮರಿಗಳು ಸತ್ತು ಹೋಗ್ಬೋದು, ಬಿದ್ದು ಮೇಲಿಂದ ಕೆಳಗಡೆ ಬಿದ್ದು ಸತ್ತು ಹೋಗ್ಬೋದು. ಆ ಥರನೂ ಆಗಿದೆ, ನಾನು ಗಮನಿಸಿದ್ದೀನಿ. ಆದರೆ ಅದರ ಹುಟ್ಟುಗುಣ ಅಂದರೆ ನೀನು ಸ್ವಾವಲಂಬಿಯಾಗು, ಸ್ವತಂತ್ರನಾಗು, ಎಷ್ಟು ದಿವಸ ನೀನು ನನ್ನ ಮೇಲೆ ಅವಲಂಬನೆ ಆಗಿರ್ತೀಯಾ ಅನ್ನುವ ಮೂಲ ಜ್ಞಾನ ಪಕ್ಷಿಗಳಿಗಿದೆ, ಪ್ರಾಣಿಗಳಿಗಿದೆ. ಈ ಹಸು ನೀವು ಗಮನಿಸಿದ್ರೆ ಅದು ಕರು ದೊಡ್ಡದಾದ ಮೇಲೆ ಹಾಲು ಕುಡಿಯೋಕ್ಕೆ ಬಿಡ್ಕೊಂತಿರುತ್ತೆ ಮತ್ತು ಇವು ಮೇಯಕ್ಕೆ ಹೋದರೆ, ನಾವಂತೂ ಮೇಯಕ್ಕೆ ಬಿಡಲ್ಲ ಬಿಡ್ರಿ, ಜೊತೆಗೆ ಮೇಯಕ್ಕೆ ಬಿಡಲ್ಲ ಮನುಷ್ಯರು. ಅಕಸ್ಮಾತ್ ಮೇಯಕ್ಕೆ ಹೋದರೂ ಕೂಡ ಅಲ್ಲಿ ಹಾಲು ಕುಡಿಯೋಕ್ಕೆ ಬಂದರೆ ಹಾಲು ಕುಡಿಸುವ ಥರ ಇದ್ದರೆ ಕುಡಿಸುತ್ತದು, ಇಲ್ಲದೆ ಹೋದರೆ ಅದು ಮತ್ತು ಗುದ್ದಿ ಗುದ್ದಿ ಕೆತ್ತಲು ಗುದ್ದಿ ಕುಡಿಬೇಕು ಅಂತ ಪ್ರಯತ್ನ ಪಡ್ತಾ ಇರುತ್ತೆ. ಆದರೆ ಇದು ಒದ್ದು ಹಾರ್ದು ಮುಂದಕ್ಕೆ ದೂಡುತ್ತದು. ಅಂದರೆ ಅವುಗಳಿಗೆ ಸ್ವಂತ ಆಹಾರವನ್ನು ಗಳಿಸಿಕೊಳ್ಳುವ ಸಾಮರ್ಥ್ಯ ಬರಬೇಕು. ನಾವೆಷ್ಟು ದಿವಸ ಕೊಡ್ತೀವಿ, ಅವು ಸ್ವತಂತ್ರವಾಗಿ ಬದುಕಬೇಕು, ಸ್ವಾವಲಂಬನೆಯಾಗಿ ಬದುಕಬೇಕು ಅನ್ನೋದು ಪಕ್ಷಿಗಳಿಗೆ ಗೊತ್ತಿದೆ, ಪ್ರಾಣಿಗಳಿಗೆ ಗೊತ್ತಿದೆ. ಆದರೆ ಮನುಷ್ಯನಿಗೆ ಗೊತ್ತಾಗ್ತಾ ಇಲ್ಲ. ಮನುಷ್ಯರಲ್ಲಿ ತಮ್ಮ ಮಕ್ಕಳನ್ನು ಎಷ್ಟು ಜನ ತಾಯಂದಿರು, ಎಷ್ಟು ಜನ ತಂದೆದಿರು ಚಿಕ್ಕವರಿದ್ದಾಗಲೇ ಯಾಕೆ ಸ್ವಾತಂತ್ರ್ಯದ ಪರಿಕಲ್ಪನೆ ಕಲಿಸ್ತೀರಾ? ಕಲಿಸಲ್ಲ. ಅಷ್ಟೇ ಅಲ್ಲ, ಇತ್ತೀಚೆಗೆ ಇನ್ನೂ ಕೆಟ್ಟದ್ದು ಏನಾಗ್ತಿದೆ ಅಂದರೆ, ಹಿಂದೆ ಅನಿವಾರ್ಯವಾಗಿ ದುಡಿಲೇಬೇಕಾಗಿತ್ತು, ದುಡಿತಿದ್ರು, ಬಡತನ ಇರ್ತಿತ್ತು, ಮಧ್ಯಮ ವರ್ಗದವ್ರು ಇರ್ತಿದ್ರು, ಶ್ರೀಮಂತರಿದ್ದರೂ ಕೂಡ ಕೊನೆ ಪಕ್ಷ ಆಳುಗಳ ಜೊತೆ ಹೋಗಿ ಕೆಲಸ ಮಾಡಿ ಅಥವಾ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಗುರುಕುಲಗಳಲ್ಲಿ ಕೆಲಸ ಮಾಡ್ತಿದ್ರು. ವಿಜ್ಞಾನ ಯುಗ ಬಂದಮೇಲೆ, ಕೈಗಾರಿಕೆ ಯುಗ ಬಂದಮೇಲೆ ದುಡ್ಡನ್ನು ಬೇರೆ ಬೇರೆ ರೂಪದಲ್ಲಿ ಗಳಿಸುವಂಥದ್ದು ಗೊತ್ತಾಯಿತು ಮನುಷ್ಯನಿಗೆ. ಕೆಲವ್ರನ್ನ ದುಡಿಸಿ, ಯಂತ್ರಗಳನ್ನು ದುಡಿಸಿ, ಕಡೆಗೆ ದುಡ್ಡನ್ನೇ ದುಡಿಸಿ, ದುಡ್ಡು ಬಹಳ ಇದ್ದರೆ ಆವಾಗ ಸಂಪತ್ತು ಬಹಳ ಬಂದರೆ ಹೂತಿಡ್ತಿದ್ರು, ಅದೇನು ದುಡಿತಿರಲಿಲ್ಲ, ಸುಮ್ಮನೆ ಒಂದು ಕಡೆ ಇರ್ತಿತ್ತು. ಇವಾಗ ಇನ್ವೆಸ್ಟ್ಮೆಂಟ್, ಶೇರ್ ಮಾರುಕಟ್ಟೆಗಳಲ್ಲಿ ಇನ್ವೆಸ್ಟ್ಮೆಂಟ್, ಬಡ್ಡಿಗೆ ಸಾಲ ಕೊಡೋದು, ಬೇರೆ ಬೇರೆ. ಈಗಂತೂ ಎಜುಕೇಷನ್ ಲೈನಲ್ಲಿ ಇನ್ವೆಸ್ಟ್ಮೆಂಟ್ ಕೊಟ್ಟರೆ ಸಖತ್ತಾಗಿ ಬರುತ್ತೆ. ಹಾಸ್ಪಿಟಲ್ ಲೈನ್, ಆರೋಗ್ಯ ಮತ್ತು ಶಿಕ್ಷಣದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ, ಬಂಡವಾಳ ತೊಡಗಿಸಿದ್ರೆ ಬಹಳ ಲಾಭ ಬರುತ್ತೆ ಅಂತ ಗೊತ್ತಾಗಿದೆ. ಸ್ಕೂಲ್ ಮಾಡೋದೇನು, ಏನೋ ನಮ್ಮ ದೇಶ ಉದ್ಧಾರ ಆಗಲಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗಲಿ, ಅವಕ್ಕೆ ಒಳ್ಳೆ ಮೌಲ್ಯ ಕೊಟ್ಬಿಡೋಣ ಅಂತ ಮಾಡಲ್ಲ. ದುಡ್ಡಿದೆ ಮಾಡಿಬಿಡೋಣ, ಇನ್ನು ಸರ್ಕಾರ ನಿರ್ಬಂಧ ಹಾಕುತ್ತೆ ಅಂತ ಚೆನ್ನಾಗಿ ನೋಡ್ಕೊತಾರೆ, ಇಲ್ಲಿ ಅದನ್ನೂ ಚೆನ್ನಾಗಿ ನೋಡ್ಕೊತಿರ್ಲಿಲ್ಲ. ಈಗ ಎಷ್ಟೋ ಸ್ಕೂಲ್ಗಳಲ್ಲಿ ಚೆನ್ನಾಗಿ ಪಾಠ ಮಾಡಲ್ಲ, ಚೆನ್ನಾಗಿ ನೋಡ್ಕೊಳ್ಳಲ್ಲ. ಅಂದರೆ ಮನುಷ್ಯ ಧನದಾಹಿಯಾದ, ಪ್ರಾಣಿಗಳು ಸ್ವತಂತ್ರದಾಹಿಯಾದವು, ಪಕ್ಷಿಗಳು ಹುಳಪ್ಪಡೆಗಳು ಸ್ವತಂತ್ರದ ಪರಿಕಲ್ಪನೆ ಅನುಭವಿಸ್ತವೆ. ಈ ಮನುಷ್ಯನೂ ಕೂಡ ಆ ಜನ್ಮಗಳಲ್ಲಿದ್ದಾಗ ಹಾಗೆ ಬದುಕಿದ್ದಾನೆ. ಆದರೆ ಮನುಷ್ಯ ಜನ್ಮಕ್ಕೆ ಬಂದಮೇಲೆ ಮನುಷ್ಯ ಪ್ರಕೃತಿ ಅವನಿಗೆ ಹೆಚ್ಚು ಸ್ವಾತಂತ್ರ್ಯ ಕೊಡ್ತು, ಎದ್ದು ಅಡ್ಡಾಡೋದು, ವಿಚಾರ ಮಾಡುವ ಸ್ವಾತಂತ್ರ್ಯ ಕೊಡ್ತು, ಮಾತನಾಡುವ ಸ್ವಾತಂತ್ರ್ಯ ಕೊಡ್ತು. ಹೋಗಿ ಪರವಾಗಿಲ್ಲ, ಆಚೆ ಹೋಗಿ, ಕೆಂಬಿಟ್ಟು ಬಾ, ಆಚೆ ಹೋಗಿ, ಯಾಕೆ ತ್ರಾಸ ಮಾಡ್ಕೊತೀರಿ? ಆಮೇಲೆ ಈ ರೀತಿ ಅಂದರೆ ಏನು, ಈ ಸ್ವಾತಂತ್ರ್ಯದ ಪರಿಕಲ್ಪನೆ, ಮನುಷ್ಯ ಪ್ರಕೃತಿ ಮನುಷ್ಯನಿಗೆ ಹೆಚ್ಚು ಸ್ವಾತಂತ್ರ್ಯ ಕೊಡ್ತು ಅಥವಾ ಇವನು ತಗೊಂಡ. ಎರಡು ಕಾಲಲ್ಲಿ ಓಡಾಡಕ್ಕೆ ಶುರು ಮಾಡಿದ ಮೇಲೆ, ಮಾತು ಭಾಷೆ ಬಂದ ಮೇಲೆ, ಸಾಹಿತ್ಯ ಎಲ್ಲ ಬಂದ ಮೇಲೆ ಇವನು ಇನ್ನೂ ಹೆಚ್ಚು ಸ್ವತಂತ್ರನಾಗಬೇಕಾಗಿತ್ತು. ಹೆಚ್ಚು ಸ್ವತಂತ್ರ ವಿಚಾರ ಮಾಡಿ ಅವಲಂಬಿತರನ್ನು ಕಡಿಮೆ ಮಾಡಬೇಕಾಗಿತ್ತು. ಅದು ಮಾಡಲಿಲ್ಲ ಇವನು. ರಾಜ್ಯ ಕಟ್ಟದ, ರಾಜರುಗಳಿಗೆ ಗುಲಾಮರು ಬೇಕಾಗಿತ್ತು, ಬೇರೆಯವರಿಗೆ ಗುಲಾಮರು ಬೇಕಾಗಿತ್ತು. ಅದರಲ್ಲಿ ಇವನು ಮಾಡಿಕೊಂಡ. ಆದರೆ ಆಧ್ಯಾತ್ಮ ಕ್ಷೇತ್ರದಲ್ಲಿ ಗುರುವಾದಂಥವನು ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ತುಂಬ ಚೆನ್ನಾಗಿ ಕಲಿಸ್ತಾನೆ. ನಿಜವಾದ ಅಧ್ಯಾತ್ಮ ಗುರು, ಆತ್ಮಸಾಧಕನಾದಂಥ ಆತ್ಮಶಕ್ತಿಯುಳ್ಳಂತಹ ಗುರು ತನ್ನ ಶಿಷ್ಯರಿಗೆ ಕಲಿಸೋದು ಮೊದಲು ಸ್ವಾತಂತ್ರ್ಯ. ಅಂದರೆ ನೀನು ನನ್ನ ಮೇಲೆ ಅವಲಂಬಿತನಾಗಬೇಡ, ಧ್ಯಾನ ಮಾಡಿ ನೀನು ಕಂಡುಕೋ, ನಿನ್ನ ಆಹಾರವನ್ನು ನೀನೇ ಸಂಪಾದಿಸ್ಕೋ. ಸ್ವಾಮಿ ರಾಮ ಅವರ ಗುರುಗಳು ಇದನ್ನು ಹೇಳ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಅವನಿಗೆ ಸ್ವಾಮಿ ರಾಮ ವಿದ್ಯಾರ್ಥಿ ಇದ್ದಾಗ ಎಲ್ಲ ವ್ಯವಸ್ಥೆ ಮಾಡ್ತಿರ್ತಾರೆ. ಹಣ ಬೇರೆಯವ್ರು ಕೊಟ್ಟಿದ್ದ ಕಾಣಿಕೆ ಎಲ್ಲ ಅವನ ಕೈಗೆ, ಅಥವಾ ಒಂದು ವೇಳೆ ಚಿಕ್ಕವನಿದ್ದಾಗ ಆಹಾರದ ಸಮಸ್ಯೆ ಆದರೆ ಇವರೇ ವ್ಯವಸ್ಥೆ ಮಾಡ್ತಿರ್ತಾರೆ. ಸನ್ಯಾಸ ದೀಕ್ಷೆ ಕೊಡುವಾಗ ಹೇಳ್ತಾರೆ, ಇನ್ಮೇಲೆ ನೀನು ನನ್ನ ಮೇಲೆ ಅವಲಂಬಿತನಲ್ಲ. ಕೊನೆಗೆ 2 ದಿವಸ ಆದಮೇಲೂ ಅವ್ರು ಹೇಳ್ತಾರೆ, ನೀನು ಸನ್ಯಾಸ, ನೀನು ಸ್ವಾಮಿ, ನಾನು ಸ್ವಾಮಿ, ನಿನಗೆ ನಿನ್ನ ಆಹಾರವನ್ನು ನೀನೇ ಸಂಪಾದಿಸ್ಕೋ, ಭಿಕ್ಷೆ ಬೇಡ್ತೀಯೋ ಏನು ಮಾಡ್ತೀಯೋ ಗೊತ್ತಿಲ್ಲ. ಅಂದರೆ ಒಬ್ಬ ನಿಜವಾದ ಅಧ್ಯಾತ್ಮ ಜೀವಿ, ಒಬ್ಬ ಚಿಂತಕ, ಒಬ್ಬ ಅನುಷ್ಠಾನ ಜೀವಿ ತನ್ನ ಮೇಲೆ ಯಾರೂ ಅವಲಂಬಿತರಾಗಬೇಕು ಅಂತ ಅವನು ಬಯಸಲ್ಲ. ಅವನು ಸ್ವಾತಂತ್ರ್ಯವನ್ನು ಕೊಡ್ತಾನೆ ಮತ್ತು ಸ್ವತಂತ್ರ ಬದುಕೋದನ್ನು ಕಲಿಸ್ತಾನೆ, ಕಲಿಸಬೇಕು. ನೀವು ಅಷ್ಟೇ, ಯಾರೇ ಮನುಷ್ಯರಾದರೂ ಕೂಡ ಸ್ವತಂತ್ರ ಚಿಂತನ, ಸ್ವತಂತ್ರ ಸ್ವಾವಲಂಬನೆ, ಹೆಚ್ಚು ಸಾಧ್ಯವಾದಷ್ಟು ನಾವು ಇನ್ನೊಬ್ಬರ ಮೇಲೆ ಅವಲಂಬನೆ ಕಡಿಮೆ ಮಾಡಬೇಕು. ಅದರ ಅರ್ಥ, ಈಗ ನಾವು ಒಂದು ಸಂಸ್ಥೆ ಕಟ್ಟಿದಾಗ ಕೆಲಸ ಮಾಡ್ತಿರ್ತೀವಿ, ಅದರಲ್ಲೂ ಸ್ವಾವಲಂಬಿಗಳಾಗಕ್ಕಾಗಲ್ಲ. ಯಾರ್ಯಾರು ಏನೇನು ಕೆಲಸ ಮಾಡಬೇಕು ಅದನ್ನೇ ಮಾಡಬೇಕು. ಆದರೆ ನಮ್ಮ ದೈನಂದಿನ ಕೆಲಸಗಳನ್ನು ನಮ್ಮ ಇವ್ರನ್ನ ಗಮನಿಸ್ರಿ, ನೀವು ನೀಲಮ್ಮನ ಗಮನಿಸ್ರಿ, ಅವ್ರ ತಾಯಿ ಜೊತೆಗಿದ್ದರೂ ಕೂಡ ಅವ್ರ ಬಟ್ಟೆ ತೊಳ್ಸಲ್ಲ, ತಾಯಿ ಹತ್ರ ತೊಳ್ಸಲ್ಲ. ಅಂದರೆ ತನಗೆ ತೊಂದರೆ ಇದೆ, ತಾನು ಸ್ವಂತ ಬಟ್ಟೆ ತೊಳ್ಕೊಳ್ಳೋಕ್ಕೂ ಕೂಡ ಕಷ್ಟ, ಕೂತ್ಕೊಂಡು ತೊಳ್ಕೊಬೇಕಾದ್ರೆ ಕಷ್ಟ ಆಗತ್ತೆ. ಆದರೂ ಕೂಡ ತನ್ನ ತಾಯಿ ಜೊತೆಗಿದ್ದರೂ ಅವ್ರೇನು ಗಟ್ಟಿ ಇದ್ದಾರೆ, ಅಮ್ಮ ಒಗೆದಾಕ್ತೀನಿ ನಾನು ತೊಳೆದಾಕ್ತೀನಿ ಅಂತ ಹೇಳ್ತಾರೆ. ಆದರೆ ತೊಳಸಲ್ಲ, ಯಾರ ಜೊತೆಗೂ ತೊಳಸಲ್ಲ. ಬರೀ ತಾಯಿ ಅಂತಲ್ಲ, ಪ್ರೀತಿಯಿಂದ ಬಂದಂಥ ಸ್ನೇಹಿತರಿರ್ಬೋದು, ಗೆಳತಿಯರು, ಅಥವಾ ತನಗಿಂತ ಚಿಕ್ಕವರು ಯಾರಾದರೂ ಬಂದು ಅವ್ರ ಜೊತೆ ಇರ್ತಾ ಇದ್ದರೂ ಕೂಡ ನಾನು ಗಮನಿಸಿದ್ದೀನಿ, ಅವರು ತಮ್ಮ ಬಟ್ಟೆ ತೊಳಸಲ್ಲ. ಇದು ಸ್ವಾವಲಂಬನೆ ಅಂದರೆ ನಮ್ಮ ಕೆಲವು ಕೆಲಸಗಳನ್ನು ನಾವೇ ಮಾಡ್ಕೋಬೋದು. ಅದನ್ನು ಅಟ್ಲೀಸ್ಟ್ ನಾವೇ ಮಾಡ್ಕೊಳ್ಳುವಂಥ ಅಭ್ಯಾಸವನ್ನು ನಾವು ಮಾಡ್ಕೋಬೇಕು. ನಮ್ಮ ಕಸ ನಾವು ಹೊಡ್ಕೊಳ್ಳೋದು, ನಮ್ಮ ತಟ್ಟೆ ನಾವು ತೊಳ್ಕೊಳ್ಳೋದು. ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಈಗ ಗಂಡ ಮದುವೆ ಆದಮೇಲೆ ಹೆಂಡತಿ ತಟ್ಟೆ ತೊಳಿಬೇಕು, ಎಲ್ಲ ಮಾಡ್ಬೇಕು ಹೆಂಡತಿ, ಸರಿ ಮಾಡಲಿ, ಪ್ರೀತಿಯಿಂದ ಮಾಡೋದು ತಪ್ಪಲ್ಲ. ಕೆಲಸ ಇದ್ದರೆ ಭಾಳ, ಆಮೇಲಿಂದ ಎಲ್ಲ ಬೇರೆ ಬೇರೆ ಕಡೆ ಹೋಗ್ತಿರ್ಬೇಕಾಗತ್ತೆ, ಆಫೀಸ್ ಡ್ಯೂಟಿ ಇರ್ತದೆ, ಮನೆ ಕೆಲಸ ತಾಯಂದರು ಮಾಡೋದು, ಹೆಂಡತಿ ಅಥವಾ ಮಕ್ಕಳು ಮಾಡೋದು ತಪ್ಪಲ್ಲ. ಆದರೆ ಆಲಸಿಯಾಗಿ ಆಮೇಲಿಂದ ಅವ್ರು ಮಾಡಲಿ ಅವ್ರದ್ದು ಕೆಲಸ ಅನ್ನೋದು ಕೆಟ್ಟ ಮೆಂಟ್ಯಾಲಿಟಿ ಭಾರತೀಯರಲ್ಲಿದೆ. ಅದರ ಹಳ್ಳಿ ಜನರಲ್ಲಿ, ಓದ್ಲಾರ್ದವ್ರಲ್ಲಿ ಬಹಳ ಇದೆ ಅದು. ಅದನ್ನು ನಾವು ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೋಬೇಕು. ಈಗ ಪ್ರಕೃತಿ ನಮಗೆ ಕಲಿಸ್ತಾ ಇದೆ, ನೀನು ಸ್ವತಂತ್ರ ಬದುಕಲೇಬೇಕು, ನೀನು ಸ್ವಾವಲಂಬಿ ಆಗಲೇಬೇಕು. ಅದನ್ನು ನಮ್ಮ ಋಷಿಗಳು ಅದಕ್ಕೆ ಯಾಕೆ ಸಾಧಕರು ಕಾಡಿಗೆ ಹೋದ್ರು ಗೊತ್ತಾ? ಇಂತಹ ಕೆಲವು ಕೆಲಸಗಳನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೋಬೇಕು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಧ್ಯಾನದಲ್ಲಿ, ಪ್ರಾಣಾಯಾಮದಲ್ಲಿ ಕಾಲ ಕಳಿಬೇಕು ಅನ್ನೋ ಕಾರಣಕ್ಕೆ ಈ ಬಟ್ಟೆಗಳದ್ದು, ತಟ್ಟೆಗಳದ್ದು, ಊಟದ ವಿಷಯದಲ್ಲಿ ಇದೆಲ್ಲ ತುಂಬ ಕಡಿಮೆ ವ್ಯವಸ್ಥೆ ಮಾಡ್ಕೊಳ್ಳೋದು, ಮಿನಿಮಮ್. ಅದನ್ನು ಬದುಕು ಅದು ಮಾಡಿಕೊಳ್ಳಾರ್ದಕ್ಕೆ ಸೋಮಾರಿತನಕ್ಕೆ ಅಂತಲ್ಲ, ಅದು ಸ್ವಾವಲಂಬನೆಯನ್ನು ಪ್ರಾಕ್ಟೀಸ್ ಮಾಡೋದು, ಜೊತೆಗೆ ಹೆಚ್ಚು ಸಮಯವನ್ನು ಆಧ್ಯಾತ್ಮ ಕ್ಷೇತ್ರಕ್ಕೆ ಕೊಡೋದು, ಸಾಧನೆ ಕಡೆಗೆ ಹೆಚ್ಚು ಗಮನ ಕೊಡೋದು ಅಂತ ಅವ್ರು ಆ ಥರ ಆದರು. ಏನು ಚರ್ಮ ಸುತ್ತಕೊಳ್ಳೋದು ಅಥವಾ ಎಲೆಗಳನ್ನು ಸುತ್ತಕೊಳ್ಳೋದು, ದೊಡ್ಡ ದೊಡ್ಡ ಬಟ್ಟೆಗಳನ್ನು ಸುತ್ತಕೊಳ್ಳೋದು. ಬಟ್ಟೆ ಅವಾಗ ಬಟ್ಟೆನೂ ಕಂಡುಹಿಡ್ದಿರಲಿಲ್ಲ, ನೂಲೋದು ನೇಯೋದು ಅದೆಲ್ಲ ಕಂಡುಹಿಡ್ದಿರಲಿಲ್ಲ. ಆ ಕಾಲಕ್ಕೆ ಆ ಥರ ಇದ್ದರು. ಅದಕ್ಕೆ ಅವರು ವೇದಗಳನ್ನು ಕಂಠಪಾಠ ಮಾಡ್ತಿದ್ರು, ಉಪನಿಷತ್ತುಗಳು ಉದಯ ಆಗ್ತಿದ್ವು ಅವರಿಂದ, ಮತ್ತು ಆಗಮಗಳನ್ನು ಬರೀತಿದ್ರು. ಕಂಠಪಾಠನೇ ಹೆಚ್ಚು ಮೊದಲು.
ಅಂದರೆ ಸ್ವಾವಲಂಬನೆಯ ಜೀವನ. ಗಾಂಧೀಜಿ ಕೂಡ ಅಷ್ಟೇ, ಆಶ್ರಮವಾಸಿಗಳಾಗಿ ಬಂದರೂ ಕೂಡ ಆಶ್ರಮವಾಸಿಗಳು ಅವರವ್ರ ಕೆಲಸ ಅವರವ್ರು ಮಾಡ್ಕೋಬೇಕು ಅಂತ ಪ್ರಯತ್ನ ಪಡ್ತಿದ್ರು, ಕಲಿಸ್ತಿದ್ರು ಅದನ್ನು. ಅಂಗವಿಕಲರು, ರೋಗಿಗಳು ಅಂಥವ್ರಿಗೆ ರಿಯಾಯಿತಿ ಇತ್ತು. ಆದರೆ ಯಾರಿಗೆ ಶಕ್ತಿ ಇದೆಯೋ ಅವರು ತಮ್ಮ ಕೆಲಸ ತಾವು ಮಾಡಬೇಕು, ಆಶ್ರಮದ ಕೆಲಸನೂ ಮಾಡಬೇಕು. ಹೀಗೆ ಗಾಂಧೀಜಿ ನಮ್ಮ ಬದುಕಿನಲ್ಲಿ ಸ್ವಾತಂತ್ರ್ಯದ ಪರಿಕಲ್ಪನೆ ಕೊಟ್ಟರು. ಮೊದಲು ಪ್ರಾಣಿಗಳಿಗಿರೋ ಒಂದು ಸ್ವಾವಲಂಬನೆ ಸ್ವಾತಂತ್ರ್ಯ ಪ್ರವೃತ್ತಿನೂ ಮನುಷ್ಯರಿಗೆ ಇಲ್ಲದೆ ಹೋದರೆ, ಮತ್ತು ಗುಲಾಮಗಿರಿ ಬೇರೆಯವರು ಆಳಿದರೆ ಗುಲಾಮಗಿರಿ ಅಂತಲ್ಲ, ನಾವು ನಮ್ಮ ಆಲಸ್ಯಕ್ಕೆ ಗುಲಾಮ ಆಗ್ಬೋದು, ದುರ್ಗುಣಗಳಿಗೆ ಗುಲಾಮರಾಗ್ಬೋದು, ದುಶ್ಚಟಗಳಿಗೆ ಗುಲಾಮರಾಗ್ಬೋದು. ಅಲ್ಲಿ ಸ್ವಾತಂತ್ರ್ಯ ಕಳ್ಕೊತೀವಿ, ನಮ್ಮ ಸ್ವಾತಂತ್ರ್ಯ ನಾವು ಕಳ್ಕೊತೀವಿ. ಅದೇ ನಾವು ಎಷ್ಟು ಸ್ವಾವಲಂಬಿಗಳಾಗಿರ್ತೀವೋ, ಕಡಿಮೆ ಡಿಪೆಂಡೆನ್ಸಿ ಇರ್ತದೋ ಅಷ್ಟು ನಮ್ಮ ಜೊತೆ ಇರೋರಿಗೆ ಸಂತೋಷ ಆಗ್ತಾ ಇರುತ್ತೆ. ಶಿಷ್ಯರೇ ಇರ್ಬೋದು, ಸ್ನೇಹಿತರೇ ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಯಾರೇ ಇರ್ಬೋದು, ಯಾರು ತಮ್ಮ ತಮ್ಮ ಕೆಲಸ ಪ್ರೀತಿಯಿಂದ ಸಂತೋಷ ಮಾಡ್ಕೊತಾರೋ ಅವ್ರು ಮಾತ್ರ ಪ್ರಗತಿ ಸಾಧಿಸೋಕ್ಕೆ ಸಾಧ್ಯ. ಅವರಿಗೆ ಹಣ ಇದ್ದು, ಶಕ್ತಿ ಇದ್ದು ಬೇರೆಯವ್ರ ಹತ್ರ ಮಾಡ್ಕೊಡ್ತೀವಿ ಅಂತ ಕೇಳಿದರೂ ಕೂಡ ತಾವು ಏನು ಸ್ವಾವಲಂಬಿಗಳಾಗಿ ಬದುಕಕ್ಕೆ ಪ್ರಯತ್ನ ಪಡ್ತಾರೋ ಅಲ್ಲಿ ಸ್ವಾತಂತ್ರ್ಯ ಶುರುವಾಗುತ್ತೆ ನಮಗೆ, ಅಲ್ಲಿ ಬೆಳವಣಿಗೆ ಶುರುವಾಗ್ತದೆ ನಮಗೆ. ಅದನ್ನು ಪ್ರತಿಯೊಬ್ಬರು ಕಲ್ತ್ಕೋಬೇಕು ನಾವು. ವಿದೇಶಿಯರು ಬೆಳೆದಿದ್ದೇ ಇಲ್ಲಿ, ಇಂಗ್ಲೆಂಡ್ನವರು ಅವ್ರು ಯಾಕಪ್ಪ ಬೆಳೆದ್ರು ಅಂದರೆ ಅಲ್ಲಿ ಹೆಣ್ಮಕ್ಳಿಗೆ ತುಂಬ, ಹೆಣ್ಮಕ್ಳಿಂದ ಗಂಡ ಹೆಂಡತಿಯರು ತುಂಬ ನಿರೀಕ್ಷೆ ಮಾಡೋದು, ಪ್ರೀತಿಯಿಂದ ಮಾಡೋದು ಬೇರೆ, ಅವ್ರಿಗೆ ಇವ್ರು ಮಾಡ್ಕೊಡ್ತಿರ್ತಾರೆ, ಇವ್ರು ಅವ್ರಿಗೆ. ಈಗ ನಮ್ಮಲ್ಲಿ ಅನಿವಾರ್ಯ ಕಲಿತಿದ್ದಾರೆ ಇವಾಗ, ಇಬ್ಬರು ಕೆಲಸ ಮಾಡೋರು, ಇಬ್ಬರು ನೌಕರಿ ಮಾಡೋರು. ಹಾಗಲ್ಲ, ನಾನು ಸೋಮಾರಿಯಾಗಿರಬಾರ್ದು, ನಾನು ಖಾಲಿ ಇರಬಾರ್ದು, ನಾನು ಸುಮ್ಮನೆ ನನ್ನ ಸಮಯವನ್ನು ವ್ಯರ್ಥ ಮಾಡ್ಕೊ, ಅದೇ ದೊಡ್ಡ ತಪಸ್ಸು. ಕೆಟ್ಟ ಆಲೋಚನೆ ಬರ್ತವೆ, ಸುಮ್ಮನೆ ಕೂತ್ರೆ ಕೆಟ್ಟ ಆಲೋಚನೆ ಬರ್ತವೆ. ಹೀಗೆ ನಮ್ಮ ನಮ್ಮ ಸಾಧನಾ ಕ್ರಮದಲ್ಲಿ ಸ್ವಾತಂತ್ರ್ಯ ಪಡೆಯೋದನ್ನು ಕಲಿಬೇಕು ನಾವು. ಆಮೇಲೆ ನಾವು ಭಾರತದ ಸ್ವಾತಂತ್ರ್ಯದ ಬಗ್ಗೆ ತಿಳ್ಕೊಳ್ಳೋಣ. ಈ ಸ್ವಾತಂತ್ರ್ಯದ ಪರಿಕಲ್ಪನೆ ಗೊತ್ತಾಗದೆ ಹೋದರೆ ನಾವು ಭಾರತದ ಸ್ವಾತಂತ್ರ್ಯದ ಬಗ್ಗೆ ತಿಳ್ಕೊಂಡು ಏನು ಪ್ರಯೋಜನ ಆಗಲ್ಲ. ಇಲ್ಲಿಂದ ಸ್ವಾತಂತ್ರ್ಯದ ಪರಿಕಲ್ಪನೆ ಶುರುವಾಗುತ್ತೆ. ಸ್ವಾವಲಂಬನೆ ಮತ್ತು ಸ್ವತಂತ್ರ ಎರಡೂ ಬೇರೆ ಬೇರೆ ಶಬ್ದಗಳಾದವು, ಅದ್ಭುತವಾದಂತಹ ಮೌಲ್ಯಗಳು ಎರಡು. ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.